ತುಂಬ ದಪ್ಪ ಕಟ್ ಮಾಡಿಬಿಟ್ಟವ್ರೆ. ಥೋ, ಎಷ್ಟು ದಪ್ಪ.
ಅಮ್ಮ.
ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಚಿತ್ರ ಆ್ಯಂಡ್ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರ ಸಹಕಾರಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಇವತ್ತು ನಾನು ಮಾಡ್ತಾ ಇದ್ದೀನಿ ಟ್ರೆಡಿಷ್ನಲ್ ಟೈಪ್ನಲ್ಲಿ ಉಪ್ಪಿನಕಾಯಿ, ಎರಳಿಕಾಯಿ ಉಪ್ಪಿನಕಾಯಿ. ಏ ಇದು ವಿಂಟೇಜ್ ಫೀಲು. ತುಂಬ ದಪ್ಪ ಕಟ್ ಮಾಡಿಬಿಟ್ಟವ್ರೆ. ಥೋ, ಎಷ್ಟು ದಪ್ಪ. ತುಂಬ.
ತಂದಿಟ್ಟಿದೆ.
ಇದರಲ್ಲಿ ಏನೇನು ingredients ಇದೆ ಇಲ್ಲಿ?
ಮೆಂತ್ಯ, ಜೀರಿಗೆ, ಸಾಸಿವೆ ಕುಟ್ಟಿ ಕುಟ್ಟಿ ಪುಡಿ ಮಾಡಿ, ಕುಟ್ಟಿ ಕುಟ್ಟಿ ಪುಡಿ ಮಾಡಿ. ಈ ಥರ ಕುಟ್ಟಿ ಪುಡಿ ಮಾಡೋದ್ರಿಂದ ಏನದು ಏ ಇದು ವಿಂಟೇಜ್ ಫೀಲು. ನನ್ನೊಂದಿಗೆ ಬೇಡ.
ಲೈಟಾಗಿ ಹೆಚ್ಚಿರ್ಬೇಕಷ್ಟೇ. ಸಾಕು, ಅದೇನು ದಪ್ಪ ದಪ್ಪ ಪುಡಿ ಆದರೆ ಸಾಕು.
ಮೆಂತ್ಯ ಕಾಳು ಬಾಯಿಗೆ ಸಿಗಬಾರ್ದು. ಒಂದು ಟೂ ಟೇಬಲ್ ಸ್ಪೂನ್ ಆಫ್ ಮೆಂತ್ಯ, ಟೂ ಟೇಬಲ್ ಸ್ಪೂನ್ ಆಫ್ ಜೀರಿಗೆ, ಟೂ ಟೇಬಲ್ ಸ್ಪೂನ್ ಆಫ್ ಸಾಸಿವೆ, ಮೂರೂ ಚೆನ್ನಾಗಿ ಕುಟ್ಟಿ ಕೈಯಲ್ಲೇ ಪುಡಿ ಮಾಡ್ಕೋಬಹುದು. ಈಗ ನಾನು ನೋಡಿ ಈ ಥರ ಕುಟಾಣಿನಲ್ಲಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಮಿಕ್ಸಿನಲ್ಲೂ ಕೂಡ ಹಾಕೋಬೋದು. ಹಾಕೊಂಡ್ರೆ ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ಎರಳಿಕಾಯಿ ಅಷ್ಟೇನೆ. <clears throat> ತುಂಬ ದಪ್ಪ ದಪ್ಪಗೆ ಹೆಚ್ಚಿದ್ದಾರೆ. ಸೊ ಆರು ಎರಳಿಕಾಯಿ ಇದೆ. ಆರು ಎರಳಿಕಾಯಿಗೆ ಟೂ ಟೇಬಲ್ ಸ್ಪೂನ್ ಆಫ್ ಮೆಂತ್ಯ, ಸಾಸಿವೆ ಮತ್ತು ಜೀರಿಗೆ ಸಾಕಾಗತ್ತೆ. ಆ್ಯಂಡ್ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಗಮ್ ಅನ್ನುತ್ತೆ ಅಂತ ಅಂದರೆ ನಿಮಗೆ ಫೀಲ್ ಆಗತ್ತಲ್ವ. ಹುಣಸೆಕಾಯಿ, ಎರಳಿಕಾಯಿ, ಮಾವಿನಕಾಯಿ ನೋಡುವಾಗ್ಲೇ ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಆಹಾ, ಗಮನ ಬಾಯಲ್ಲಿ ಹಂಗೆ ನೀರು ಬರ್ತಾ ಇದಲ್ಲ.
ಎಳ್ಳಿಕಾಯಿ ಸಖತ್ತು ಫರ್ಮೆಂಟ್ ಆಯ್ತಲ್ಲ.
ಹೇಳೋದನ್ನೇ ಮರ್ತೋದೆ ನೋಡಿ. ಎರಳಿಕಾಯಿನ ಹೆಚ್ಚಿಬಿಟ್ಟು ನಾವು ಪಿಂಗಾಣಿ ಬಾಕ್ಸ್ನಲ್ಲಿ ಹಾಕಿಟ್ಟು ಮೂರರಿಂದ ನಾಲ್ಕು ದಿವಸ ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡಿಸಿ ಕೈ ಆಡಿಸಿ ನೆರಳಲ್ಲಿ ಹಾಗೆ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಮೂರ್ನಾಲ್ಕು ದಿವಸ ಹೆಚ್ಚು ಕಡಿಮೆ. ಅದಾದ ಮೇಲೆ ನೆನೆ ನಾವು ಅದಕ್ಕೆ ಈ ಮಿಕ್ಸಿಂಗ್ ಏನಿತ್ತಲ್ಲ, ನಾವು ಇವಾಗ ಮೆಂತ್ಯ, ಸಾಸಿವೆ, ಜೀರಿಗೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಅದನ್ನು ಹಾಕಬೇಕು. ಅಲ್ಲಿವರೆಗೂ ಫರ್ಮೆಂಟ್ ಆಗಿಲ್ಲ ಅಂತಂದರೆ ಅದೊಂಥರ ಹಸಿ ಹಸಿ ಕಾಯಿ ಥರನೇ ಬಾಯಿಗೆ ಸಿಗತ್ತೆ. ಫರ್ಮೆಂಟ್ ಮಾಡಿ ಅದಾದಮೇಲೆ ಮಿಕ್ಸಿಂಗ್ ಶುರು ಮಾಡಬೇಕು. ವೀಡಿಯೋಸ್ಗಿಂತ ಫೋಟೋಸಲ್ಲೇ ಕ್ಲಾರಿಟಿ ಜಾಸ್ತಿ.
ನಾನು ಎಲ್ಲನೂ ಕುಟಾಣಿನಲ್ಲೇ ಪುಟ್ ಕುಟ್ಟಿ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿನೆಲ್ಲ ಸುಲ್ಕೊಳ್ತಾ ಇದ್ದೀನಿ. ನಾನೊಂದು ಹತ್ತು ಬೆಳ್ಳುಳ್ಳಿ ಎಷ್ಳುಗಳನ್ನ ತಗೊಂಡಿದ್ದೀನಿ. ಒಂದು ಹತ್ತು ಹತ್ತು ಹತ್ತರಿಂದ ಹದಿಮೂರು ಅಂತ ಅಂದ್ಕೊಳ್ಳಿ, ಅಷ್ಟು ಬೆಳ್ಳುಳ್ಳಿ ಎಷ್ಳುಗಳು ಸಾಕು. ಅದನ್ನು ಸಮೇತ ಚೆನ್ನಾಗಿ ಸುಲಿದು ತೊಳೆದು ಕುಟಾಣಿನಲ್ಲಿ ಕುಟ್ಟಿ ಅದರೊಳಗಡೆಗೆ ಹಾಕಬೇಕು. ಫಸ್ಟ್ ನಾವು ಫರ್ಮೆಂಟ್ ಮಾಡ್ಕೊಂಡಿದ್ದೀವಿ. Traditional ಟೈಪ್ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿ ಎಣ್ಣೆ ಆಗಲಿ ಒಗ್ಗರಣೆಗಾಗಲಿ ಸಾಸಿವೆ ಆ ಥರದ್ದೆಲ್ಲ ಏನು ಹಾಕಿ ಒಗ್ಗರಣೆ ಏನು ಮಾಡಲ್ಲ. ಜಸ್ಟ್ ಫರ್ಮೆಂಟ್ ಮಾಡ್ಕೊಂಡು ಅದಕ್ಕೆ ಮೆಂತ್ಯ, ಜೀರಿಗೆ ಮತ್ತು ಸಾಸಿವೆನ ಕುಟ್ಟಿ ಪುಡಿ ಮಾಡಿ ಅದ್ರ ಜೊತೆಗೆ ಬೆಳ್ಳುಳ್ಳಿನೂ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸೈಡ್ನಲ್ಲಿ ದೋಸೆ ಮಾಡಿದ್ದೆ. ಸೊ ದೋಸೆ ಹಿಟ್ಟನ್ನು ಕಲಸಿ ದೋಸೆನೂ ಉಯ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಈ ಕಡೆ ದೋಸೆನೂ ಮಾಡ್ಕೋತಾ ಇದ್ದೆ, ಆ ಕಡೆಗೆ ಉಪ್ಪಿನಕಾಯಿನೂ ರೆಡಿ ಮಾಡ್ಕೋತಾ ಇದ್ದೆ. ಸೊ ನಾನು ಇದನ್ನು ಸಮೇತ ಬೆಳ್ಳುಳ್ಳಿನೂ ನಾನು ಹೇಳಿದಂಗೆ ಕುಟಾಣಿನಲ್ಲೇ ಚೆನ್ನಾಗಿ ಕುಟ್ಟಿ ಸ್ವಲ್ಪ ಸ್ವಲ್ಪ, ತುಂಬ ಪೇಸ್ಟ್ ಥರ ಬೆಳ್ಳುಳ್ಳಿ ಬೇಡ, ಯಾಕೆಂದರೆ ನಮಗೆ ಉಪ್ಪಿನಕಾಯಿ ತಿನ್ನುವಾಗ ಬೆಳ್ಳುಳ್ಳಿ ಫ್ಲೇವರು ಸಮೇತ ಹಾಗೆ ಸಿಗತ್ತೆ, ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಲೈಟಾಗಿ ಹಾಗೇನೆ ಕುಟ್ಟಿ ದಪ್ಪ ದಪ್ಪನಲ್ಲೇ ಕುಟ್ಬಿಟ್ಟು ಹಾಕಬೇಕು.
ಏನು ಹೇಳಿದು?
ಬೆಳ್ಳುಳ್ಳಿ
ಜಸ್ಟ್ ಬೆಳ್ಳುಳ್ಳಿನ ಸಣ್ಣದಾಗಲ್ಲ, ದಪ್ಪ ಸ್ವಲ್ಪ ಸಿಗಂಗೆ, ಬಾಯಿಗೆ ಸಿಗಂಗೆ ಜಜ್ಜಿ ಹಾಕಬೇಕು.
ಜಜ್ಜಿ ಹಾಕಿ ಕಲಿಸ್ಬೇಕು. ಓಲ್ಡ್ ಮೆಥಡ್ ಇದು.
It's a traditional method of pickle making.
ಉಪ್ಪಿನಕಾಯಿನ ಒಂದು ಸ್ವಲ್ಪ ಅನ್ನದ ಜೊತೆಗೆ ಹಾಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಥರ ಫೀಲ್ ಆಗುತ್ತೆ. ಆ್ಯಂಡ್ ಎವ್ರಿ ಟೈಮ್ ನಾವು ಇವಾಗ ಈವನ್ ನಮ್ಮ ಹತ್ರ ಸಾಂಬಾರು ಇಲ್ಲ ಅಂತ ಅಂದಾಗ್ಲೂ ಉಪ್ಪಿನಕಾಯಿ ನಮಗೆ ಸಾಂಬಾರು ಥರ ಯೂಸ್ ಆಗುತ್ತೆ, ನೆಂಚ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ, ತುಂಬ ತುಂಬ ಯೂಸ್ ಆಗುತ್ತೆ. ನಿಜವಾಗ್ಲೂ ಉಪ್ಪಿನಕಾಯಿ ಇರಬೇಕು ಮನೇಲಿ. ಆ್ಯಂಡ್ ಲಾಸ್ಟ್ ಫೈನಲ್ ಟಚಪ್ಪು ಮೂರು ಸ್ಪೂನ್ ಖಾರ ಪುಡಿನ ಲೈಟಾಗಿ ಹುರ್ಕೋಬೇಕು, ಸಿಮ್ಮಲ್ಲಿ ಹುರ್ಕೋಬೇಕು. ಜಾಸ್ತಿ ನೀವೇನಾದ್ರೂ ಫ್ಲೇಮ್ ಜಾಸ್ತಿ ಮಾಡಿದ್ರೆ ಒತ್ತೋಗ್ಬಿಡತ್ತೆ. ಸಿಮ್ಮಲ್ಲಿ ಹುರ್ಕೊಂಡು ಲಾಸ್ಟ್ ಫೈನಲ್ಲಾಗಿ ಖಾರ ಪುಡಿನ ಹಾಕಿ ಕಲಸಿಟ್ಕೊಂಡ್ರೆ ಉಪ್ಪಿನಕಾಯಿ ಕೆಲಸ ಮುಗೀತು. ಯಾಕೆಂದರೆ ಫರ್ಮೆಂಟ್ ಆಗುವಾಗಲೇ ನಾವು ಉಪ್ಪು ಹಾಕಿರ್ತೀವಿ. ಬೇಕಿದ್ದರೆ ನೀವು ಟೇಸ್ಟಿಗೆ ಆಮೇಲೆ ಇದನ್ನು ಇಟ್ಟ ಮೇಲೆ ಎಲ್ಲ ಕಲಸಿ ರೆಡಿ ಮಾಡಿ ಇಟ್ಮೇಲೆ ಯಾವಾಗಲೂ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಬೂಸ್ಟ್ ಫಾರ್ಮೇಷನ್ ಆ ಥರ ಆಗುತ್ತಲ್ಲ, ಅದಾಗತ್ತೆ. ಸೊ ಯಾವಾಗಲೂ ಕೈ ಆಡಿಸ್ತಾನೇ ಇರಬೇಕು. ಕೈ ಆಡ್ಸ್ಕೊಂಡು ಕೈ ಆಡ್ಸ್ಕೊಂಡು ನಿಮಗೆ ಉಪ್ಪು ಖಾರ ಏನಾದರೂ ಬೇಕು ಅಂದರೆ ಬೇಕಾದ್ರೆ ಆ ಟೈಮಿಗೆ ಹಾಕೋಬೋದು. ಇನ್ ಕೇಸ್ ನಿಮಗೆ ಒಗ್ಗರಣೆ ಬೇಕು ಅಂತಂದ್ರೂ ನಿಮಗೆ ಎಷ್ಟು ಬೇಕು ಅಷ್ಟು ತೆಗೆದಿಟ್ಕೊಂಡು ಒಗ್ಗರಣೆನೂ ಸಮೇತ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ please. Thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.